ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಆತ್ಮೀಯ ಶರಣ ತಂದೆ ತಾಯಿಗಳಿಗೆ ಅನಂತ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ತಮಗೆಲ್ಲರಿಗೂ ತಿಳಿದಂತೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿರುವಂತಹ ಹನ್ನೆರಡನೇ ಶತಮಾನದ ವಿಶ್ವಗುರು ಅಪ್ಪ ಬಸವಣ್ಣನವರು ಇಡೀ ಜಗತ್ತಿಗೆ ಮನೋಕುಲೋದ್ಧಾರಕರಾಗಿ ಕೆಳಜಾತಿಯವರನ್ನು ಮೇಲೆ ಕೆತ್ತಿದಂತಹ ಒಂದು ಧೀಮಂತ ನಾಯಕರು. ಆ ಅಂತ ಮಹಾನ್ ವ್ಯಕ್ತಿ ನಮ್ಮ ಒಂದು ದೇಶದಲ್ಲಿ, ಅದರಲ್ಲಿಯೂ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಜನಿಸಿದ್ದು ನಮ್ಮೆಲ್ಲರ ಸುದೈವ. ಹೀಗಾಗಿ ಅವರು ಹೇಳಿಕೊಟ್ಟಿರುವಂತಹ ಆ ಒಂದು ತತ್ವ ಆದರ್ಶಗಳನ್ನು ಇಂದಿನ ಜನಕ್ಕೆ, ಇಂದಿನ ಜನಾಂಗಕ್ಕೆ, ಇಂದಿನ ವಿಶ್ವಕ್ಕೆ ಅದು ಬಹಳಷ್ಟು ಪ್ರಸ್ತುತವಾಗಿದೆ. ಬಸವ ಗುರುವಿನ ಹೆಸರು ಬಲ್ಲವರಾರಿಲ್ಲ, ಹುಸಿ ಮಾತನಾಡಿ ಕೆಡದಿರು, ಲಿಂಗಾಯತ ಧರ್ಮಕ್ಕೆ ಬಸವಣ್ಣನೇ ಕರ್ತೃ ಸರ್ವಜ್ಞ. ಶರಣ ಬಂಧುಗಳೇ, ತಮಗೆಲ್ಲರಿಗೂ ತಿಳಿದಂತೆ ವಿಶ್ವಗುರು ಜಗದ್ದೋದ್ಧಾರಕ ದಲಿತೋದ್ಧಾರಕ ವಿಶ್ವಗುರು ಬಸವಣ್ಣನವರು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದಂತಹ ಮಹಾನ್ ವ್ಯಕ್ತಿ, ಮಹಾನ್ ಚೈತನ್ಯ. ಇಂತಹ ಮಹಾನ್ ಚೇತನ, ಮಹಾನ್ ಶಕ್ತಿ ಈ ಒಂದು ನಮ್ಮ ಒಂದು ಭರತ ಭೂಮಿಯಲ್ಲಿ ಹುಟ್ಟಿದ್ದು, ಅದರಲ್ಲಿಯೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿದ್ದು ನಮ್ಮ ನಿಮ್ಮೆಲ್ಲರ ಒಂದು ಸುದೈವ. ಹೀಗಾಗಿ ಅಂದಿನ ಕಾಲದಲ್ಲಿ ಯಾವಾಗ ಹನ್ನೆರಡನೇ ಶತಮಾನದಲ್ಲಿ ಮೂಢನಂಬಿಕೆಗಳು ತುಳುಕಾಡುತ್ತಿದ್ದವೋ, ರಾಜಾರೋಷವಾಗಿ ಜಾತೀಯತೆ ಮೆರೆಯುತ್ತಿತ್ತೋ, ಅಂತಹ ಕಾಲದಲ್ಲಿಯೇ ವಿಶ್ವಗುರು ಬಸವಣ್ಣನವರು ಆ ಜಾತೀಯತೆಯನ್ನು ಬೇರು ಸಹಿತ ಕಿತ್ತೊಗೆಸಿದಂತಹ ಮಹಾನ್ ವ್ಯಕ್ತಿ. ಹೀಗಾಗಿ ಇಂದಿನ ಪೀಳಿಗೆಯು ವಿಶ್ವಗುರು ಬಸವಣ್ಣನವರ ಹಾಗೂ ಸಮಕಾಲೀನ ಶರಣರ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಬಹಳಷ್ಟು ಮುಖ್ಯವಾಗಿದೆ. ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ.
ಕೂಪರಾಠಾವಿನಲ್ಲಿ ಕೂಟ ಜೀವಾಳ, ಕೂಪರಾಠಾವಿನಲ್ಲಿ ಕೂಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳ. ಕೂಡಲ ಸಂಗನ ಶರಣರ ಬರಮವೆನಗೆ ಪ್ರಾಣ ಜೀವಾಳ. ಕೂಡಲ ಸಂಗನ ಶರಣರ ಬರಮವೆನಗೆ ಪ್ರಾಣ ಜೀವಾಳ. ಶರಣು ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ತಂದೆ ತಾಯಿಗಳಿಗೆ ಅನಂತ ಕೋಟಿ ಶರಣ ಶರಣಾರ್ಥಿಗಳು. ಶರಣ ಬಂಧುಗಳೇ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿರುವಂತಹ ಅಪ್ಪ ಬಸವಣ್ಣನವರ ಹಾಗೂ ಅವರ ಸಮಕಾಲೀನ ಶರಣರ ತತ್ವಾದರ್ಶಗಳು ಇಂದಿನ ಯುವ ಪೀಳಿಗೆ ಹಾಗೂ ಮುಂಬರುವಂತಹ ಯುವ ಪೀಳಿಗೆ ಕೂಡ ಒಂದು ಅವರ ಜೀವನದಲ್ಲಿ ಅಳವಡಿಸು ಅಳವಡಿಸಿಕೊಳ್ಳಬೇಕೆಂಬ ಒಂದು ಸದುದ್ದೇಶದಿಂದ ನಾನು ಅಂದರೆ ಪ್ರವೀಣ್ ಕುಮಾರ್ ಎಕ್ಲಾರಿ ಹಾಗೂ ರಮೇಶ್ ಎನ್ಗುಂದೆ ಅವರ ಒಂದು ನೇತೃತ್ವದಲ್ಲಿ Sharanara Loka ಎಂಬ ಒಂದು ಯೂಟ್ಯೂಬ್ ಚಾನಲನ್ನು ಅತಿ ಶೀಘ್ರದಲ್ಲಿ ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಾವುಗಳೆಲ್ಲರೂ ಬಸವಾಭಿಮಾನಿಗಳು ಈ ಒಂದು ಚಾನಲನ್ನು ತಾವೆಲ್ಲರೂ ಕೂಡ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಹಾಗೂ ಸಬ್ಸ್ಕ್ರೈಬ್ ಮಾಡಿ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಗೆಳೆಯರಿಗೆ ಹಾಗೂ ಕುಟುಂಬ ವರ್ಗದವರು ಕೂಡ ಶೇರ್ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಶರಣು ಶರಣಾರ್ಥಿಗಳು.